ಈ ವ್ಯವಸ್ಥೆಗೆ ಕಾರಣರಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ನಮಿಸುತ್ತಾ ಈ ಒಂದು ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಏರ್ಪಡಿಸಿರುವ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಮತ್ತು ಕಮಿಷನರೇಟ್ ಅವರಿಗೂ ನಾನು ವೈಯಕ್ತಿಕವಾಗಿ ಮತ್ತು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಸಭಿಕರ ಪರವಾಗಿ ನಾನು ವಂದಿಸುತ್ತಾ ನನ್ನ ಒಂದು ಕೆಲವು ಪಾಯಿಂಟ್ಗಳನ್ನ ಹೇಳ್ತೇನೆ. ಮೊದಲನೇದಾಗಿ ನೋಡೋದಾದ್ರೆ ಅಕ್ರಮವಾಗಿ ಅನೇಕ PGಗಳಿದೆ, ಅದಕ್ಕೆ ಸರಿಯಾದ ಪರ್ಮಿಷನ್ ಇರಲ್ಲ. ಹೆಚ್ಚೆಚ್ಚಾಗಿ ಹೊರ ರಾಜ್ಯಗಳಿಂದ ಅನೇಕರು ಬಂದಿರ್ತಾರೆ, ಇಲ್ಲಿನ ರೀತಿ ರಿವಾಜುಗಳು ಅವ್ರಿಗೆ ತಿಳಿದಿರಲ್ಲ. ಪಾರ್ಕಿಂಗ್ ಆಗಿರ್ಬೋದು, ಮತ್ತೆ ಶಾಲಾ ಕಾಲೇಜುಗಳ ಹತ್ರ ಬಳಿ ಇರೋ ಅಂಗಡಿಗಳಲ್ಲಿ, ದೇವಸ್ಥಾನದ ಬಳಿ ಅಂಗಡಿಯಲ್ಲಿ ಸಿಗರೇಟ್ಗಳು ಸೇದೋದು, ಅಲ್ಲೇನೆ ನ್ಯೂಸೆನ್ಸ್ ಮಾಡಿಸೋದು, ಮತ್ತೆ ಮಹಿಳೆಯರಿಗೆ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಈ ಯಾವುದು ಅಕ್ರಮವಾಗಿ PGಗಳಿದೆಯೋ ಅದನ್ನ ತೆರವುಗೊಳಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕಂತ ನಾನು ನಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದೇ ರೀತಿ ಈ ಫುಟ್ಪಾತಲ್ಲಿ ಎನ್ಕ್ರೋಚ್ಮೆಂಟು ತುಂಬಾ ವ್ಯಾಪಾರಸ್ಥರು ಅವ್ರ ಅಂಗಡಿ ಮುಗ್ಗಟ್ಟುಗಳ ಒಳಗೇನೆ ಏನಾದ್ರು ಅವ್ರು ವ್ಯವಹಾರ ಮಾಡಬೇಕು. ಆದ್ರೆ ರಸ್ತೆ ಬದಿಯಲ್ಲಿ ಪಾದಚಾರಿಗಳಿಗೂ ಅನುಕೂಲ ಇಲ್ಲದ ರೀತಿಯಲ್ಲಿ ಅವರು ಅತಿಕ್ರಮಿಸಿಕೊಂಡು ತೊಂದರೆ ಮಾಡಿರ್ತಾರೆ. ಇದನ್ನ ತೆರವುಗೊಳಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ. ವೆಗಾ ಸಿಟಿಯಿಂದ JP ನಗರದವರೆಗೂ ರೆಸಿಡೆನ್ಷಿಯಲ್ ನಿವೇಶನಗಳಲ್ಲಿ ಕಮರ್ಷಿಯಲ್ ನಿವೇಶನ ಮಾಡಿ ಪಾರ್ಕಿಂಗ್ ವ್ಯವಸ್ಥೆ ಮಾಡದಿರಲು ಇಕ್ಕೆಲಗಳಲ್ಲೂ ಸಹ ಎಲ್ಲ ಕಾರುಗಳು ನಿಲ್ಲಿಸ್ಕೊಂಡು ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ. ಫುಟ್ಪಾತ್ ಮೇಲೆ ಏನು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರುತ್ತೆ ಅದರ ವ್ಯಾಲೆಟ್ ಪಾರ್ಕಿಂಗ್ ಮಾಡಿ ಅದಕ್ಕೆ ಬೇಕಾದ ಅವರು ವ್ಯವಸ್ಥೆಗಳು ವಹಿಸ್ಕೊಂಡ್ರೆ ಈ ಒಂದು ಪಾರ್ಕಿಂಗ್ ನಿಯಂತ್ರಣ ಆಗುತ್ತೆ ಅಂತ ತಮ್ಮ ಗಮನಕ್ಕೆ ತರಕ್ಕೆ ನಾನು ತಿಳಿಪಡಿಸ್ತೇನೆ. ಆಮೇಲೆ ವಿಶೇಷವಾಗಿ ಹೇಳೋದಾದ್ರೆ ಹರ್ ಘರ್ ತಿರಂಗ ಯಾವಾಗ ಪ್ರಾರಂಭ ಆಯಿತು ಆಗ ಧ್ವಜದ ನೀತಿ ಸಂಹಿತೆಗಳಲ್ಲಿ ಬದಲಾವಣೆ ತಂದರು. ಅವರಾತ್ರಿ ಬೇಕಾದ್ರೂ ಧ್ವಜ ಹಾರಾಟ ಮಾಡ್ಬೋದು ಅಂತ. ಆದರೆ ಅದರಿಂದ ಏನಾಗಿದೆ ಅಂತ ಹೇಳೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಧ್ವಜಗಳಿಗೆ ತುಂಬಾ ಅಪಮಾನ ಆಗ್ತಾ ಇದೆ. ಮೊನ್ನೆ ನಡೆದ ಘಟನೆಯಲ್ಲೂ ಸಹ ನಾನು ಜಯನಗರ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ಸಲ್ಲಿಸಿದ್ದೇನೆ. ಆಗಸ್ಟ್ 15ರಂದು ಧ್ವಜನ ಆರೋಹಣ ಮಾಡಿದ್ದಾರೆ, ಆದರೆ ಒಂದು ವಾರ ಆದರೂ ಇಳಿಸಲ್ಲ. ಕೇಳಿದ್ರೆ ಹೇಳ್ತಾರೆ ಅದು 27ರ ಅನುಮೋದನೆಗೊಂಡ ರೀತಿ ನೀತಿಗಳ ಪ್ರಕಾರ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಮತ್ತೆ ನೀವ್ಯಾಕೆ ಸ್ಟೇಷನ್ ಅಲ್ಲಿ ಧ್ವಜಾರೋಹಣ ಮಾಡಿ ಸಾಯಂಕಾಲ ಇಳಿಸ್ತೀರಾ? ಅದು ನಾಗರಿಕರಿಗೂ ಅದೇ ತಾನೇ ಅನ್ವಯ ಆಗ್ಬೇಕು.
ಅದ್ರ ಮೇಲೆ ಏನು ಕ್ರಮ ತಗೊಳಕ್ಕಾಗಲ್ಲ ಅಂತಾರೆ. ನೀವೇ ಕಾನೂನು ಪಾಲಿಸೋರು, ನೀವೇ ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗುತ್ತೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಆ ಧ್ವಜ ಸಂಹಿತೆ ಮೂಲ ನಿಯಮಗಳೇನಿದೆಯೋ ಅದನ್ನ ಪಾಲಿಸೋದ್ರಲ್ಲಿ ನೀವು ಸಹ ಸಹಕರಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಮತ್ತೆ ಮಾರೇನಹಳ್ಳಿ ಮೆಟ್ರೋ ಸ್ಟೇಷನ್, ಅದು ಮಾರೇನಹಳ್ಳಿ ಗ್ರಾಮಕ್ಕೆ ಸೇರಿರೋ ಒಂದು ಸ್ಥಳದಲ್ಲಿ ಮೆಟ್ರೋ ಸ್ಟೇಷನ್ ನಿರ್ಮಾಣ ಮಾಡಿದ್ದಾರೆ. ಆ ವಿಷಯವಾಗಿ 2 ವರ್ಷಗಳ ಮುಂಚೆನೆ ಪ್ರಾರಂಭದಿಂದಲೂ ನಾವು ಅದಕ್ಕೆ ಮಾರೇನಹಳ್ಳಿ ಮೆಟ್ರೋ ಸ್ಟೇಷನ್ ಅಂತ ಹೆಸರಿಡ್ಬೇಕಂತ ಹೇಳಿದ್ರು ಯಾರು ಸಹ ಅದಕ್ಕೆ ಸ್ಪಂದಿಸಲಿಲ್ಲ. BMR ಸ್ಪಂದಿಸಲಿಲ್ಲ. ಮತ್ತೆ ಶಾಸಕರು ಹೇಳಿದ್ರು, ಗುರು ನಾನು ಉದ್ಘಾಟನೆ ಒಳಗೆ ಮಾರೇನಹಳ್ಳಿ ಅಂತ ಸೇರಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ನಾವು ಮಾಡಿಲ್ಲ ಅಂತ ಹೋರಾಟ ಮಾಡಿದಾಗ ನಮ್ಮನ್ನ ಪ್ರಧಾನಮಂತ್ರಿಗಳ ಆಗಮಿಸೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ನಮ್ಮನ್ನ ಬಂಧಿಸಿದ್ರು. ಮತ್ತೆ ಇಂಟೆಲಿಜೆನ್ಸ್ ಹೇಳಿದ್ರು, ನಿಮ್ಮ ಗಮನನ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಹೇಳಿದ್ರು, ನಿಮ್ಮ ಗಮನನ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಪಡಿಸ್ತೀವಿ ಅಂತ. ಆದ್ರೆ ಇಲ್ಲಿವರೆಗೂ ಆ ಒಂದು ಹೆಸರನ್ನ ಬದಲಾಯಿಸಿಲ್ಲ. ಮತ್ತೆ ಹೋರಾಟಕ್ಕೆ ನಮ್ಗೆಲ್ಲ ತಿಳಿದಿರೋ ಹಂಗೆ ಸಂವಿಧಾನದತ್ತವಾದ ಅಧಿಕಾರ ಜನರಿಗೆ ತೊಂದರೆ ಆದಾಗ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ನಾವು ಅದ್ರ ಬಗ್ಗೆ ನ್ಯಾಯ ಕೇಳಬೇಕು. ಆದ್ರೆ ಅಲ್ಲೋ ಅಲ್ಲೋ ನಿಮ್ ಪರವಾಗಿ ನಾನು ಮಾತಾಡ್ತಾ
ರೀ ಇವರೇ ಸಾಕು, ನೀವು ಆಮೇಲೆ ವೈಯಕ್ತಿಕವಾಗಿ ಮತ್ತೆ ಮೀಟ್ ಆಗಿ ನೀವು ಬೇರೆಯವ್ರಿಗೆ ಕೊಡಿ, ಕೊಡಿ ಕುಡಿಪ, ಬೇರೆಯವ್ರಿಗೆ ಕೊಡಿ, ಕೂತ್ಕೊಳ್ಳಿ.
ಧನ್ಯವಾದಗಳು, ಧನ್ಯವಾದಗಳು. ತಾವೆಲ್ಲರೂ ಸುಮಾರು 26 ಜನ ಏನಿದ್ರಿ ಠಾಣಾ ಎಲ್ಲ ನಮ್ಮ ದಕ್ಷಿಣ ವಿಭಾಗ ಹಾಗೂ ದಕ್ಷಿಣ ಸಂಚಾರ ವಿಭಾಗದಿಂದ ಸಾರ್ವಜನಿಕರನ್ನ
ಯಾರಿಗೆ ಮಾತಾಡಕ್ ಆಗಿಲ್ಲ ದಯಮಾಡಿ ಉಳ್ಕೊಳ್ಳಿ. ಮೀಟಿಂಗ್ ಆದ್ಮೇಲೆ ನಾನು ಇಲ್ಲೇ ಇರ್ತೀನಿ, ನನಗೆ ತಮ್ಮ ಸಮಸ್ಯೆಗಳನ್ನ ಹೇಳಿ ನಾನು ಆಲಿಸ್ತೀನಿ. Okay, another half an hour meeting ಆದ್ಮೇಲೆ ನಾನು ಉಳ್ಕೋತೀನಿ. ಈ ಕಾರ್ಯಕ್ರಮ ಮುಂದುವರಿಲಿ.
ದಕ್ಷಿಣ ಸಂಚಾರ ವಿಭಾಗ ಹಾಗೂ ದಕ್ಷಿಣ ವಿಭಾಗದಿಂದ ಸಾರ್ವಜನಿಕರನ್ನ ಏನು ರೆಪ್ರೆಸೆಂಟ್ ಮಾಡಿ ಸಮಸ್ಯೆಗಳನ್ನ ಹೇಳಿದಿರ. ಮಾನ್ಯ ಕಮಿಷನರ್ ಸಾಹೇಬರು ಹಾಗೂ ಜಂಟಿ ಪೊಲೀಸ್ ಆಯುಕ್ತ ಸಾಹೇಬರು ಇಬ್ರು ಸಹ ತಮ್ಮ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈ ಪತ್ತೆ ಮಾಡಿರುವ ಮೊಬೈಲ್ ಫೋನ್ಗಳನ್ನ ವಿತರಣೆ ಕಾರ್ಯಕ್ರಮ, ಈ ಏನು ಮೊಬೈಲ್ ಫೋನ್ ಕಳ್ಕೊಂಡಿರ್ತಾರೆ ಅದನ್ನ ಇ ಲಾಸ್ಟ್ ಅಲ್ಲಿ ಅಪ್ಡೇಟ್ ಮಾಡಿ ನಂತರ CAR portal ನಲ್ಲಿ ಅಪ್ಡೇಟ್ ಮಾಡಿದ ನಂತರ ಅದು ಡೇಟಾ ಏನ್ ಕೊಡುತ್ತೆ ನಮ್ಗೆ ಆ ಪೋರ್ಟಲ್ ನಿಂದ ಬಂದ ಮಾಹಿತಿಯ ಮೇರೆಗೆ ನಾವು ಹಲವಾರು ಮೊಬೈಲ್ ಫೋನ್ಗಳನ್ನ ಪತ್ತೆ ಮಾಡಿದೀವಿ. ಸೊ ಆ ಮೊಬೈಲ್ ಫೋನ್ಗಳನ್ನ ಓನರ್ಗಳಿಗೆ, ಮೊಬೈಲ್ ಫೋನ್ ಮಾಲೀಕರಿಗೆ ಮಾನ್ಯ ಪೊಲೀಸ್ ಆಯುಕ್ತ ಸಾಹೇಬರು ಮಾತಾಡ್ಬೇಕು ಅಂತ, ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈಗ ಸಮಯದ ಅಭಾವ ಇರೋದ್ರಿಂದ ಹೆಸರು ಕರಿತೀನಿ, ದಯವಿಟ್ಟು ಎಲ್ಲ ಬಂದು. ಶಿಲ್ಪಾ, ಶೀಲಾಭೂಷಣ್, ಮಂಜುನಾಥ್, ಶಿವಕುಮಾರ್.